ಇವತ್ತು ನಾವು ಮೆಣಸಿನ್ಕಾಯಿ ಬಜ್ಜಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ಇಲ್ಲಿ ಫಸ್ಟಿಗೆ ಆಲೂಗಡ್ಡೆನ ಈ ಥರ ಬೇಯಿಸಿಟ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಈ ಥರ ದಪ್ಪ ಮೆಣಸಿನ್ಕಾಯಿ ಬರುತ್ತಲ್ಲ ಹಸಿಮೆಣ್ಸಿನ್ಕಾಯಿ, ಅದನ್ನು ತಗೊಂಡಿದ್ದೀವಿ. ಮತ್ತು ಇಲ್ಲಿ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇಲ್ಲಿ ನೋಡಿರಿ, ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೀವಿ, ಕಡಲೆನೂ ಹುರಿದಿದ್ದೀವಿ. ಮತ್ತು ಇಲ್ಲಿ ಜೀರಿಗೆನೂ ಸ್ವಲ್ಪ ಹುರಿದಿಟ್ಕೊಂಡಿದ್ದೀವಿ. ಮತ್ತು ಮೆಂತ್ಯಕಾಳು ಸ್ವಲ್ಪ ಹುರ್ಕೊಂಡಿದ್ದೀವಿ. ಮತ್ತು ಸ್ವಲ್ಪ ಕರಿಬೇವು ಹೂನು ಈ ಥರ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈಗ ಈ ಥರ ಹಸಿಮೆಣ್ಸಿನ್ಕಾಯಿನ ಸೆಂಟ್ರಲ್ಲಿ ಈ ಥರ ಓಪನ್ ಮಾಡಿ ಅದರೊಳಗಿಂದ ಬೀಜನ ರಿಮೂವ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿರಿ, ಈ ಥರ ಫಸ್ಟಿಗೆ ಈ ಥರ ಸೆಂಟ್ರಲ್ಲಿ ಈ ಥರ ಮಾಡಿಬಿಟ್ಟು ಈಗ ಈ ಥರ ಮೆಣಸಿನ್ಕಾಯಿಯಲ್ಲಿಂದು ಬೀಜನ ಈ ಥರ ರಿಮೂವ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಇದರೊಳಗಿಂದು ಬೀಜನ ರಿಮೂವ್ ಮಾಡಬೇಕು. ನೋಡ್ರಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿಯಲ್ಲಿಂದು ಬೀಜನ ಈ ಥರ ಎಲ್ಲ ರಿಮೂವ್ ಮಾಡ್ಕೊಂಡಿದ್ದೀವಿ. ಈಗ ಏನು ಮಾಡ್ತೀವಪ್ಪ ಅಂತೇಳಿದ್ರೆ, ಶೇಂಗಾ ಬೀಜ, ಕಡಲೆ ಮತ್ತು ಕರಿಬೇವು, ಜೀರಿಗೆ ಅದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈಗ ಸ್ವಲ್ಪ ಪುಡಿ ಮಾಡ್ಕೊಳೋಣ ಫ್ರೆಂಡ್ಸ್. ಈ ಥರ ಪೌಡ್ರು ಮಾಡ್ಕೊಂಡಿದ್ದೀವಿ ನಾವು. ಈ ಪೌಡ್ರು ಯಾಕಪ್ಪ ಅಂತೇಳಿದರೆ, ಅದು ಮೆಣಸಿನ್ಕಾಯಿ ಸೆಂಟ್ರಲ್ಲಿ ಕಟ್ ಮಾಡಿದ್ದೀವಲ್ಲ, ಅದರೊಳಗೆ ಇದನ್ನು ತುಂಬಕ್ಕೆ ಈ ಪೌಡ್ರನ್ನ. ಆಮೇಲೆ ಇಲ್ಲಿ ನೋಡಿ, ಮತ್ತು ಆಲೂಗಡ್ಡೆನ, ಬೇಯಿಸಿರೋ ಆಲೂಗಡ್ಡೆನ ಈ ಥರ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ನಾವು ಈ ಪೌಡ್ರಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡೋಣ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಈ ಥರ ಕಲಿಸ್ಕೊಳ್ಳೋಣ. ಯಾಕಪ್ಪ ಅಂತೇಳಿದರೆ, ಹಸೇದೆ ಪೌಡ್ರು ತುಂಬಿದರೆ ಅದರೊಳಗೆ ಪೌಡ್ರು ಇರಲ್ಲ, ಅದಕ್ಕೋಸ್ಕರ ನೀರಲ್ಲಿ ಈ ಥರ ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ನೋಡ್ರಿ, ಇಲ್ಲಿ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು ಆ ಪೌಡ್ರನ್ನ. ಯಾಕಪ್ಪ ಅಂದರೆ ಅದು ಆ ಮೆಣಸಿನ್ಕಾಯಿ ಒಳಗೆ ಆ ಪೌಡ್ರು ಹಿಡಿಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ನೋಡ್ರಿ, ಇಲ್ಲಿ ಸೆಂಟ್ರಲ್ಲಿ ಈ ಥರ ತುಂಬಬೇಕು. ನೋಡ್ರಿ, ಒಂದೊಂದೇ ಮೆಣಸಿನ್ಕಾಯಿ ತೆಗೆದು ಆ ಮೆಣಸಿನ್ಕಾಯಿ ಒಳಗೆ ಈ ಥರ ಅದನ್ನು ತುಂಬಬೇಕು.
ನೋಡಿರಿ, ಈ ಥರ ಎಲ್ಲ ಮೆಣಸಿನ್ಕಾಯಲ್ಲೂ ಈ ಥರ ತುಂಬ್ಕೊತಾ ಇದ್ದೀವಿ. ಅದನ್ನು ಆ ಪೇಸ್ಟ್ನ ಮೆಣಸಿನ್ಕಾಯಿ ಒಳಗೆ ಈ ಥರ ತುಂಬ್ತಾ ಇದ್ದೀವಿ. ನೋಡಿರಿ, ಈ ಥರ ನೋಡಿರಿ, ಮೆಣಸಿನ್ಕಾಯಿ ಆ ಥರ ಫಿಲ್ ಮಾಡ್ಕೊಂಡಾಯಿತು. ಈಗ ನಾವು ಆಲೂಗಡ್ಡೆದು ಇದು ಮಿಕ್ಸ್ಚರ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿರಿ, ಈ ಥರ ಆಲೂಗಡ್ಡೆನೆಲ್ಲ ಸಿಪ್ಪೆ ತೆಗ್ದಿರೋ ಆಲೂಗಡ್ಡೆನ ಈ ಥರ ಎಲ್ಲ ಈ ಥರ ಮಾಡ್ಕೋಬೇಕು, ಮ್ಯಾಶ್ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ಈ ಥರ ಸಣ್ಣದಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀವಿ. ನೋಡಿರಿ, ಈ ಥರ ಮ್ಯಾಶ್ ಮಾಡ್ಕೊತಾ ಇದ್ದೀವಿ ಬೇಯಿಸಿರೋ ಆಲೂಗಡ್ಡೆನ. ಈ ಥರ ಸ್ವಲ್ಪ ಸಣ್ಣದಾಗೆ ಮ್ಯಾಶ್ ಮಾಡ್ಕೊತಾ ಇದ್ದೀವಿ ಆಲೂಗಡ್ಡೆನ. ಈಗ ನೋಡಿ, ಈ ಥರ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೊಂಡಾಯಿತು. ಈಗ ನಾವು ಇದರಲ್ಲಿ ಚಿಲ್ಲಿ ಪೌಡ್ರನ್ನ ಹಾಕೋಣ. ನೋಡಿರಿ, ಚಿಲ್ಲಿ ಪೌಡ್ರ್ ಹಾಕೋಣ ಮತ್ತು ಸ್ವಲ್ಪ ಚಾಟ್ ಮಸಾಲಾನ ಹಾಕೋಣ. ಇದರಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕೋಣ, ಸ್ವಲ್ಪ ಜೀರಾ ಪೌಡ್ರನ್ನ ಆ್ಯಡ್ ಮಾಡೋಣ. ಇದರಲ್ಲಿ ಸ್ವಲ್ಪ ಅರಿಶಿನ ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಇದರಲ್ಲಿ ಸ್ವಲ್ಪ, ಇದೆಲ್ಲ ಮಿಕ್ಸ್ ಮಾಡೋದಕ್ಕೆ. ಈಗ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಕೊತ್ತಂಬರಿ ಸೊಪ್ಪು, ಆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಆ ಈರುಳ್ಳಿನ ಇದರಲ್ಲಿ ಆ್ಯಡ್ ಮಾಡೋಣ. ನೋಡಿರಿ, ಎಲ್ಲ ಇಂಗ್ರೀಡಿಯೆಂಟ್ಸು ಇದರಲ್ಲಿ ಆ್ಯಡ್ ಮಾಡಿ ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿರಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ಇದರಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಯಾಕೆ ರೆಡ್ ಕಲರ್ ಐತಂದರೆ ಅದರಲ್ಲಿ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಮಿಕ್ಸ್ ಆಗಿದೆ, ಅದಕ್ಕೆ ಅದು ರೆಡ್ ಕಲರ್ ಕಾಣಿಸ್ತಾ ಇದೆ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿರಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಾಯಿತು ಇದನ್ನು. ನೋಡಿರಿ ಫ್ರೆಂಡ್ಸ್, ಈಗ ಮೆಣಸಿನ್ಕಾಯಿನ ಇದರಲ್ಲಿ ಡಿಪ್ ಮಾಡೋದಕ್ಕೆ ನಾವೀಗ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮೆಣಸಿನ್ಕಾಯಿ ಮಾಡೋದಕ್ಕೆ ಯಾವ ಥರ ಹಿಟ್ಟನ್ನು ಕಲಿಸ್ತೀವೋ ಅದೇ ಥರ ಸೇಮು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಈಗ ಇದರಲ್ಲಿ ನಾವು ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಜೀರಿಗೆನ ಹಾಕ್ತೀವಿ, ಸ್ವಲ್ಪ ಅರಿಶಿನ ಹಾಕೋಣ. ಮತ್ತು ಇದರಲ್ಲಿ ಈಗ ಇದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕೋಣ. ಮತ್ತು ಸ್ವಲ್ಪ ಇದರಲ್ಲಿ ರೆಡ್ ಚಿಲ್ಲಿ ಪೌಡ್ರು, ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡೋಣ. ಇದರಲ್ಲಿ ಒಂದು ಅರ್ಧ ಚಿಕ್ಕದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕೋಣ. ಈಗ ಇದನ್ನು ಹಿಟ್ಟನ್ನು ಮಿಕ್ಸ್ ಮಾಡೋಣ. ನೋಡಿರಿ, ಈ ಥರ ನೀರು ಹಾಕ್ಕೊಂಡು ಹಿಟ್ಟನ್ನು ಇದರಲ್ಲಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ಈ ಥರ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟು ಇರಬಾರ್ದು ಹಿಟ್ಟಲ್ಲಿ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟು. ನೋಡಿರಿ, ಇಲ್ಲಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟು, ಕಡಲೆ ಹಿಟ್ಟನ್ನು. ನೋಡಿರಿ ಫ್ರೆಂಡ್ಸ್, ಈಗ ಬಾಣಲಿನ ಇಟ್ಟಿದ್ದೀವಿ. ಈಗ ಇಲ್ಲಿ ನಾವು ಆಯಿಲ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀವಿ. ಈಗ ನೋಡಿರಿ, ಈಗ ಅದು ಆಲೂಗಡ್ಡೆದು ಮಿಕ್ಸರ್ ಮಾಡಿದ್ವಲ್ಲ, ಈಗ ಇದನ್ನು ಈ ಥರ ಮೆಣಸಿನ್ಕಾಯಿಗೆ ಹಚ್ಚೋಣ ಮಿಕ್ಸರೆಲ್ಲ. ನೋಡಿರಿ, ಈ ಥರ. ನೋಡಿರಿ ಫ್ರೆಂಡ್ಸ್, ಈ ಥರ ಹಚ್ಚೋಣ ಅದು ಆಲೂಗಡ್ಡೆದು. ನೋಡಿರಿ, ಈ ಥರ ಹಚ್ಕೋಬೇಕು. ಇಲ್ಲಿ ಹಚ್ಚಿಟ್ಕೊಂಡಿದ್ದಲ್ಲ ಮೆಣಸಿನ್ಕಾಯಿಗೆ, ಆ ಥರ ನೋಡಿರಿ, ಇಲ್ಲಿ ಈ ಥರ ಹಚ್ಚಬೇಕು.
ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸರ್ನು ಮೆಣಸಿನ್ಕಾಯಿಗೆ ಈ ಥರ ಹಚ್ಕೊಂಡಿದ್ದಾರೆ. ನೋಡಿರಿ ಫ್ರೆಂಡ್ಸ್, ಇದರಲ್ಲಿ ಈ ಹಿಟ್ಟಲ್ಲಿ ಸ್ವಲ್ಪ ಬಿಸಿಯಾಗಿರುತ್ತಲ್ಲ, ಆ ಆಯಿಲ್ನ ಇದರಲ್ಲಿ ಹಾಕೋಣ. ಆಯಿಲು ಬಿಸಿಯಾಗಿದೆ. ಈಗ ನಾವು ಈ ಮೆಣಸಿನ್ಕಾಯಿನ ಈ ಥರ ಹಿಟ್ಟಲ್ಲಿ ಡಿಪ್ ಮಾಡಿ ಈ ಥರ ಹಾಕೋಣ. ಈ ಥರ ಫ್ರೈ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಈ ಥರ ನೋಡಿರಿ, ಇಲ್ಲಿ ಹಿಟ್ಟಲ್ಲಿ ಈ ಥರ ಮೆಣಸಿನ್ಕಾಯಿನ ಡಿಪ್ ಮಾಡಿ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈ ಥರ ನೋಡಿರಿ ಫ್ರೆಂಡ್ಸ್, ಈ ಥರ ಫ್ರೈ ಆಗ್ತಾ ಇದೆ ಮೆಣಸಿನ್ಕಾಯಿ ಬಜ್ಜಿ. ನೋಡಿರಿ ಫ್ರೆಂಡ್ಸ್, ಈಗ ರೆಡಿ ಆಯಿತು ಇದು. ಈಗ ಇದನ್ನು ತೆಗಿತಾ ಇದ್ದೀವಿ. ನೋಡಿರಿ, ಈ ಥರ ಆಗಿದ್ದಾವೆ. ನೋಡಿರಿ ಫ್ರೆಂಡ್ಸ್, ಮತ್ತೆ ಈ ಥರ ಹಿಟ್ಟಲ್ಲಿ ಡಿಪ್ ಮಾಡಿ ಈ ಥರ ಮೆಣಸಿನ್ಕಾಯಿನ ಇದರೊಳಗೆ ಹಾಕೋಣ. ನೋಡಿರಿ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ್, ಈ ಥರ ನಮ್ಮದು ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ. ನೋಡಿರಿ ಫ್ರೆಂಡ್ಸ್, ನೋಡಿರಿ ಇಲ್ಲಿ ಈ ಥರ ಆಗಿದ್ದಾವೆ ನಮ್ಮದು ಮೆಣಸಿನ್ಕಾಯಿ ಬಜ್ಜಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಈಗ ಇದು ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ನೋಡಿರಿ, ಈ ಥರ ಆಗಿದೆ. ನೋಡಿರಿ ಫ್ರೆಂಡ್ಸ್, ಈ ಥರ ಆಗಿದೆ. ನೋಡಿರಿ, ಈ ಥರ ನಮ್ಮದು ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಒಂದ್ಸರಿ ಈ ರೆಸಿಪಿನ ನಿಮ್ಮ ಮನೆಗೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಚೆನ್ನಾಗಾಗಿತ್ತೋ ಇಲ್ಲೋ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ಚಾನಲ್ನ ಹೊಸದಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ನನ್ನ ಚಾನಲ್ಗೆ please like, share and subscribe ಮಾಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. Thank you friends.